ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗುರುರಾಜ್ ಕುಲಕರ್ಣಿ ಅಂತೇಳಿ, ನನ್ನ ಗೆಳೆಯ ಲಕ್ಷ್ಮೀಕಾಂತ್ ಅಂತೇಳಿ, ಮತ್ತೋರ್ವ ಗೆಳೆಯ ಶ್ರೀಕಾಂತ್ ಕುಲಕರ್ಣಿ ಅಂತೇಳಿ, ನನ್ನ ಮತ್ತೋರ್ವ ಗೆಳೆಯ ಉದಯ್ ಕುಮಾರ್ ಅಂತೇಳಿ. ನಾವು ಹಟ್ಟಿ ಚಿನ್ನದ ಗಣಿಯಲ್ಲಿ ಪ್ರಪ್ರಥಮ ಬಾರಿಗೆ ಲಿಂಗಸೂರು ತಾಲೂಕಿನಾದ್ಯಂತ ಐದರಿಂದ ಹತ್ತನೇ ತರಗತಿ ಮಕ್ಕಳಿಗಾಗಿ ಓದ್ತಕ್ಕಂಥ ಎಲ್ಲ ಶಾಲಾ ಮಕ್ಕಳಿಗಾಗಿ ಒಂದು ಅತ್ಯದ್ಭುತ ಕಾರ್ಯಕ್ರಮವನ್ನು ನಮ್ಮ ಹಟ್ಟಿ ಚಿನ್ನದ ನಾಡಿನಲ್ಲಿ ನಡೆಸ್ತಾ ಇದ್ದೀವಿ. ಇದು ಚಿನ್ನದ ನಾಡಿನ ಲಕ್ಷಾಧಿಪತಿ ಅಂತೇಳಿ ನೀವು ಸಾಕಷ್ಟು ಅತ್ಯಂತ ಜನಪ್ರಿಯವಾಗಿರ್ತಕ್ಕಂಥ ಕಾರ್ಯಕ್ರಮ ಕನ್ನಡದ ಕೋಟ್ಯಾಧಿಪತಿಯನ್ನು ವೀಕ್ಷಿಸಿರ್ತೀರಿ. ಅದೇ ಮಾದರಿಯ ಒಂದು ಕಾರ್ಯಕ್ರಮವನ್ನು ಚಿನ್ನದ ನಾಡಿನ ಲಕ್ಷಾಧಿಪತಿ ಅಂತೇಳಿ ನಾವು ಹಟ್ಟಿ ಚಿನ್ನದ ಗಣಿಯಲ್ಲಿ ಹಮ್ಮಿಕೊಂಡಿದ್ದೀವಿ. ಕಳೆದ ನಾಲ್ಕು ವರ್ಷಗಳಿಂದ ನಾವು ಏನಾದರೂ ಒಂದು ನಮ್ಮ ಭಾಗದ ಮಕ್ಕಳಿಗೆ ಜ್ಞಾನದ ಅಭ್ಯುದಯವನ್ನು ಕೊಡಬೇಕು ಅಂತೇಳಿ ವಿಚಾರ ಮಾಡ್ತಾ ಇರುವಾಗ, ಒಂದು ಮಕ್ಕಳಿಗೆ ಕಾಂಪಿಟೇಷನ್ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಮಕ್ಕಳಿಗೆ ಸಹಾಯ ಆಗಲಿ ಅಂತೇಳಿ ನಾವು ನಾಲ್ಕು ಜನ ಸೇರಿಕೊಂಡು ಒಂದು ಪ್ಲ್ಯಾನನ್ನು ಮಾಡಿದ್ವಿ. ಕಳೆದ ನಾಲ್ಕು ವರ್ಷಗಳಿಂದ ಈ ಪ್ಲ್ಯಾನ್ ಹೇಗಿತ್ತು ಅಂತಂದರೆ, ಲಾಸ್ಟಿಗೆ ಕನ್ನಡದ ಕೋಟ್ಯಾಧಿಪತಿ ಮಾದರಿಯಲ್ಲಿ ನಮ್ಮ ನಾಡಿನ ಮಕ್ಕಳಿಗೆ ಒಂದು ಸ್ಪರ್ಧಾತ್ಮಕ ಅವಕಾಶ ಸಿಗಲಿ ಅಂತೇಳಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮ ಹೇಗಿರುತ್ತೆ ಅಂದರೆ, ನೀವು ಕನ್ನಡದ ಕೋಟ್ಯಾಧಿಪತಿ ನೋಡೋದು ಬೇರೆ ಅಲ್ಲ, ಚಿನ್ನದ ನಾಡಿನ ಲಕ್ಷಾಧಿಪತಿ ನೋಡೋದು ಬೇರೆ ಅಲ್ಲ. ನಮಗೆ ಈ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂಥ ಹುಮ್ಮಸ್ಸು ಹೇಗಿತ್ತಂದರೆ, ಆ್ಯಕ್ಚುಲಿ ನಾವು ಕಳೆದ ಇಪ್ಪತ್ತಾರು ವರ್ಷಗಳಿಂದ ಶಿಕ್ಷಣದ ಕ್ಷೇತ್ರದಲ್ಲಿ ನಾನು ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಇವರಿಬ್ಬರು ಲಕ್ಷ್ಮೀಕಾಂತ್ ಮತ್ತು ಉದಯ್ ಕುಮಾರ್ ಆಗಲಿ ಹಾಗೂ ಶ್ರೀಕಾಂತ್ ಅವರಾಗಲಿ ಶಿಕ್ಷಣದ ಪ್ರೇಮಿಗಳು, ಶಿಕ್ಷಣದ ಬಗ್ಗೆ ಭಾಳ ಒಲವಿತ್ತು. ಹಾಗಾಗಿ ನಾವು ಸುಮಾರು ನಾಲ್ಕು ವರ್ಷದಿಂದ ಈ ಪ್ಲ್ಯಾನ್ ಮಾಡಿದ್ರು ಕೂಡ ಅದನ್ನು ಯಾವ ಥರ ಮಾಡಬೇಕು ಅಂತೇಳಿ ಸತತ ಪರಿಶ್ರಮದಿಂದ ಈ ಕಾರ್ಯಕ್ರಮನ ಹಮ್ಮಿಕೊಂಡು ಬಂದಿದ್ದೀವಿ. ಈ ಕಾರ್ಯಕ್ರಮಕ್ಕೆ ಉದ್ದೇಶ ಮಕ್ಕಳಿಗೆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಒಂದು ಹೇಗಿರುತ್ತೆ ಅನ್ನೋದು ಮಕ್ಕಳಿಗೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದು ನಮ್ಮ ಭಾಗದ ಜನಕ್ಕೆ ಹೆಲ್ಪ್ ಆಗಲಿ ಅಂತ, ಸಹಾಯ ಆಗಲಿ ಅಂತೇಳಿ ಚಿನ್ನದ ನಾಡಿನಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ನಾನು ಆ, ಆ, ನಿಮಗೆ ಸೂಚಿಸ್ತೀನಿ.
ಆ, ಈ ಸಾಮಾನ್ಯ ಸೂಚನೆಗಳು ಐದರಿಂದ ಹತ್ತನೇ ಮಕ್ಕಳು ಇದನ್ನ ಭಾಗವಹಿಸೋದಕ್ಕೆ ಅವಕಾಶ ಕೊಟ್ಟಿವಿ. ಐದರಿಂದ ಹತ್ತನೇ ಮಕ್ಕಳಿಗೆ ಜೊತೆಗೆ ಆ, ಇದನ್ನ ನಾಲ್ಕು ಹಂತಗಳಲ್ಲಿ ನಾವು ಕಾರ್ಯಕ್ರಮವನ್ನು ನಡೆಸ್ತಿದ್ದೀವಿ. ಈಗ ಕಳೆದ ಎಲ್ಲ ನಮ್ಮ ತಾಲೂಕಿನಾದ್ಯಂತ ಆ, ಎಲ್ಲ ಶಾಲೆಯ ಮಕ್ಕಳಿಗೆ ಇದರ ಬಗ್ಗೆ ಗಮನ ಹರಿಸೋದಕ್ಕೆ ಅವಕಾಶವನ್ನು ಕೂಡ ಕೊಟ್ಟಿದ್ದೀವಿ ಮತ್ತು ಮಕ್ಕಳು ಕೂಡ ಇದರಲ್ಲಿ ಭಾಗವಹಿಸ್ತಾ ಇದ್ದಾರೆ. ಇದರಲ್ಲಿ ಸುಮಾರು ಈಗ ಒಂಬೈ ಒಂಬತ್ತು ನೂರು ಅಂದರೆ ನೈನ್ ಹಂಡ್ರೆಡ್ ಅಬೋವ್ ಮಕ್ಕಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಮತ್ತು ಇದು ಹೇಗಿರುತ್ತೆ ಅನ್ನುವಂಥ ಕಾರ್ಯಕ್ರಮವನ್ನು ಸಣ್ಣದ ಒಂದು ಹಂತಗಳಲ್ಲಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ, ನಂತರ ನನ್ನ ಗೆಳೆಯರು ಮಾತಾಡ್ತಾರೆ. ಮೊದಲನೇದು, ಈ ಕಾರ್ಯಕ್ರಮವನ್ನು ಈಗಾಗಲೇ ನಾವು ಮಕ್ಕಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಆ, ಕನ್ನಡದ ಕೋಟ್ಯಾಧಿಪತಿ ಯಾವ ಥರ ನಡೀತದೋ ಅದೇ ಥರ ಅನುಭವ ನಮ್ಮ ಮಕ್ಕಳಿಗೆ, ನಮ್ಮ ಭಾಗದ ಮಕ್ಕಳಿಗೆ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ನಡೆಸ್ತಾ ಇದ್ದೀವಿ. ಆಸ್ it is ಅಲ್ಲಿ ಅಲ್ಲಿ ಯಾವ ಥರ ಮಕ್ಕಳನ್ನ ಆಡಿಯನ್ಸ್ ಅಲ್ಲಿ ನಾವು ಮಕ್ಕಳನ್ನ ಆಯ್ಕೆ ಮಾಡ್ತಾರೆ, ಅದೇ ಥರ ಸಾವಿರಾರು ಮಕ್ಕಳನ್ನ ಈ ಆ, ಕಾರ್ಯಕ್ರಮಕ್ಕೆ ಭಾಗವಹಿಸ್ತೀವಿ ಅಂತ ಬಂದಾಗ ನಾವೊಂದು ಪರೀಕ್ಷೆಯನ್ನು ಒಡ್ಡಬೇಕಾಗತ್ತೆ. ಹಾಗಾಗಿ ಮೊದಲನೇ ಹಂತ ಏನಿರುತ್ತೆ ಅಂತಂದ್ರೆ, ನಾವು ಐವತ್ತು ಅಂಕಗಳ ಒಂದು ಪರೀಕ್ಷೆಯನ್ನ ಕೊಡ್ತೀವಿ. ಐವತ್ತು ಅಂಕಗಳಲ್ಲಿ ನಲವತ್ತೈದು ಅಥವಾ ನಲವತ್ತೈದಕ್ಕೂ ಹೆಚ್ಚು ಅಂಕಗಳನ್ನು ಪಡೆದಂಥ ಮಕ್ಕಳನ್ನ ಎಲಿಜಿಬಲ್ ಅಂತ ಮಾಡಿ ಎರಡನೆಯ ಪರೀಕ್ಷೆಗೆ, ಮುಖ್ಯ ಪರೀಕ್ಷೆಗೆ ಆಯ್ಕೆ ಮಾಡ್ತೀವಿ. ಆ ಮೊದಲನೇ ಪರೀಕ್ಷೆಯಲ್ಲಿ ಆ, ಸುಮಾರು ಸಾವಿರ ಪ್ರಶ್ನೆಗಳನ್ನು ಮಕ್ಕಳಿಗೆ, ಯಾಕಂದ್ರೆ ಸಾಕಷ್ಟು ವಿಷಯದ ಭಾರ ಇರುತ್ತೆ, ಬೇರೆ ಬೇರೆ ವಿಷಯಗಳನ್ನ ಶಾಲೆ ಓದ್ತಾ ಇರ್ತಾರೆ, ಹಾಗಾಗಿ ಅವರಿಗೆ ತೊಂದರೆ ಆಗ್ತದೆ ಅಂತೇಳಿ ನಾವೇನ್ ಮಾಡಿದೀವಿ, ಮಕ್ಕಳಿಗೆ ಸಾವಿರ ಪ್ರಶ್ನೆಗಳನ್ನ ಆ, ಒಂದು ಬಲ್ಕ್ ಅಲ್ಲಿ ಪಿ ಡಿ ಎಫ್ ಥ್ರೂ ಅವರಿಗೆ ವಾಟ್ಸಪ್ ಮೂಲಕ ಈಗಾಗಲೇ ಕಳಿಸ್ಕೊಟ್ಟಿದ್ವಿ. ಸಾಕಷ್ಟು ಮಕ್ಕಳು ಬಹಳ ಹುಮ್ಮಸ್ಸಿನಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಆ, ನಾಳೆ ಸೆಪ್ಟೆಂಬರ್ ಹದಿನೈದು ಆ, ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಶ್ರೀ ಶರಣಬಸವೇಶ್ವರ ಶಾಲೆಯಲ್ಲಿ ಮೊದಲನೆಯ ಪರೀಕ್ಷೆ ನಡೀತದೆ. ಬೆಳಗ್ಗೆ ಎಲ್ಲ ಮಕ್ಕಳು ಹತ್ತು ಗಂಟೆಗೆ ಶಾಲೆಯ ಆವರಣದಲ್ಲಿ ಇರಬೇಕಾಗಿದ್ದು, ನಾವು ಕರೆಕ್ಟಾಗಿ ಹನ್ನೊಂದು ಮೂವತ್ತಕ್ಕೆ ಎಕ್ಸಾಮನ್ನು ನಡೆಸ್ತೀವಿ. ಎಲ್ಲ ಮಕ್ಕಳು ಹತ್ತು ಗಂಟೆಗಿದ್ರೆ ಅವರ ಎಲ್ಲ ಹಾಲ್ ಟಿಕೆಟು ಮತ್ತು ಅವರ ರೂಮ್ ಸೂಪರ್ವೈಸಿಂಗ್ ನೋಡ್ಕೊಳ್ಳೋದಕ್ಕೆ ಅವಾಗ ಅವಕಾಶ ಆಗುತ್ತೆ. ಯಾರು ಕೂಡ ಹತ್ತು ಗಂಟೆ ಮೇಲೆ ಬರ್ತಕ್ಕಂಥ ಕೆಲಸವನ್ನು ಮಾಡಬೇಡಿ. ಆಮೇಲೆ ಮುಖ್ಯ ಪರೀಕ್ಷೆ ನಲವತ್ತೈದು ಮಾರ್ಕ್ಸ್ಗಿಂತ ಹೆಚ್ಚು ಮಕ್ಕಳನ್ನ ಪಡೆದಂಥ ಅಂಕಗಳನ್ನು ಪಡೆದಂಥ ಮಕ್ಕಳನ್ನ ನಾವು ಮುಖ್ಯ ಪರೀಕ್ಷೆ ಕೊಡ್ತೀವಿ. ಅದು ಮುಂದಿನ ತಿಂಗಳ ಸೆಪ್ಟೆಂಬರ್ ಇಪ್ಪತ್ತೆರಡಕ್ಕೆ ಎಕ್ಸಾಮಿನೇಷನ್ ಇರುತ್ತೆ. ಅಲ್ಲಿ ನೂರು ಅಂಕಗಳ ಪರೀಕ್ಷೆಯನ್ನ ಕೊಡ್ತೀವಿ. ಆ ನೂರು ಅಂಕಗಳಲ್ಲಿ ಮಕ್ಕಳು ಈಗೇನು ನಾವು ಸಾವಿರ ಪ್ರಶ್ನೆಗಳನ್ನ ಕೊಟ್ಟಿದ್ದೀವಲ್ಲ, ಆ ಸಾವಿರ ಪ್ರಶ್ನೆಗಳಲ್ಲಿಯೇ ನೂರು ಅಂಕಗಳನ್ನ ಕೊಡ್ತೀವಿ. ಆ ನೂರು ಅಂಕಗಳಲ್ಲಿ ಯಾವ ಮಗು ಅತಿ ಹೆಚ್ಚು ಅಂಕಗಳನ್ನ ಪಡೀತದೋ ಆ ಮಗುವನ್ನ ನಾವು ಫಾಸ್ಟೆಸ್ಟ್ ಫಿಂಗರ್ ಅಂತೇಳಿ ಹತ್ತು ಮಕ್ಕಳನ್ನ ನಾವು ಆಯ್ಕೆ ಮಾಡ್ಬೇಕಂತ ಅನ್ಕೊಂಡಿದೀವಿ. ಆ, ಒಂದು ವೇಳೆ ಆ ಮಗು ಏನಾದರೂ ಹತ್ತು ಮಕ್ಕಳಿಂದ ಹನ್ನೆರಡು ಮಕ್ಕಳಾದ್ರೂ ಕೂಡ ನಾವು ಮತ್ತೊಂದು ಎಕ್ಸಾಮಿನೇಷನ್ ಕೊಂಡು, ಯಾಕಂದ್ರೆ ನಾವು ಹತ್ತು ಮಕ್ಕಳಿಗೆ ಇರುವಂತ ಪ್ಲಾಟ್ಫಾರ್ಮ್ ಇರುವಂತ ಒಂದು ಬಜಾರ್ ಅನ್ನ ರೆಡಿ ಮಾಡಿದೀವಿ. ಹಾಗಾಗಿ ಹತ್ತು ಮಕ್ಕಳನ್ನ ನಾವು ಆಯ್ಕೆ ಮಾಡ್ತೀವಿ. ಮತ್ತೆ ಅಲ್ಲಿ ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ಡಿಫ್ರೆಂಟ್ ಮಾಡಿದ್ವಿ. ಐವತ್ತು ಅಂಕಗಳಿಗೆ ಹೊರತಾಗಿ ಇಲ್ಲಿ ನೂರು ಅಂಕಗಳಿಗೆ ಬರೀತಕ್ಕಂಥ ಮಕ್ಕಳಿಗೆ ನೆಗೆಟಿವ್ ಋಣಾತ್ಮಕ ಅಂಕಗಳನ್ನ ಕೊಡ್ತದೆ. ಆ ಋಣಾತ್ಮಕ ಅಂಕಗಳಲ್ಲಿ ನಾಲ್ಕು ಅಂಶಗಳನ್ನು, ಅಂದ್ರೆ ಒನ್ ಬೈ ಫೋರ್ ಅಂತ ಹೇಳಿ ನಾಲ್ಕು ತಪ್ಪುತ್ತರಗಳಿಗೆ ಒಂದು ಅಂಕಗಳನ್ನು ಕಟ್ ಮಾಡುತ್ತೆ. ಈ ಒಂದು ಪರೀಕ್ಷೆಯಲ್ಲಿ ಅತಿ ಹೆಚ್ಚು ಅಂಕಗಳನ್ನು ತೆಗೆದುಕೊಂಡ ಟಾಪ್ ಟೆನ್ ಮಕ್ಕಳನ್ನು ನಾವು ಫಾಸ್ಟೆಸ್ಟ್ ಫಿಂಗರ್ ಅಂತೇಳಿ ಆಯ್ಕೆ ಮಾಡ್ತೀವಿ. ಆ ಫಾಸ್ಟೆಸ್ಟ್ ಫಿಂಗರ್ ಅಲ್ಲಿ ಯಾವ ತರ ಇರುತ್ತೆ ಅನ್ನೋದನ್ನ ನಾನು ಕ್ಲಾರಿಫೈ ಮಾಡ್ತೀನಿ. ಫಾಸ್ಟೆಸ್ಟ್ ಫಿಂಗರ್ ಅಲ್ಲಿ ಇರ್ತಕ್ಕಂಥ ಮಕ್ಕಳು, ನಾವು ಹತ್ತು ಜನಕ್ಕೆ ಮಕ್ಕಳಿಗೆ ಒಂದು ಬಜರ್ ಲೈಟ್ ಇರುತ್ತೆ, ಮತ್ತೆ ಬಜರ್ ಪ್ರೆಸ್ ಮಾಡುವಂತ ಟೈಮರ್ ಇರುತ್ತೆ. ಜೊತೆಗೆ ನಾವು ಅಲ್ಲಿ ಮಕ್ಕಳಿಗೆ ಏನ್ ಮಾಡ್ತೀವಿ, ಒಂದು ಎಲ್ ಇ ಡಿ ಸ್ಕ್ರೀನ್ ಅಲ್ಲಿ ಅವರಿಗೆ ಕ್ವಶನ್ ಡಿಸ್ಪ್ಲೇ ಆಗುತ್ತೆ. ಪ್ರಶ್ನೆ ಡಿಸ್ಪ್ಲೇ ಆದ ತಕ್ಷಣ ಮಕ್ಕಳಿಗೆ ಒಂದು ಲಕೋಟೆಯಲ್ಲಿ ಒಂದು ಪೇಪರ್ ಅನ್ನ ಕೊಡಲಾಗುತ್ತೆ. ಅದರಲ್ಲಿ ಪ್ರಶ್ನೆ ಇರುತ್ತೆ, ಜೊತೆಗೆ ನಾಲ್ಕು ಸರಣಿ ಕ್ರಮದಲ್ಲಿರುವಂತ ಉತ್ತರಗಳಿರುತ್ತೆ. ಎ ಬಿ ಸಿ ಡಿ ಅಂತೇಳಿ ಉತ್ತರಗಳಿರುತ್ತೆ. ಆ ಎ ಬಿ ಸಿ ಡಿನ ಮಕ್ಕಳು ಗಮನಿಸಿ ಯಾವುದು ಹಿಂದೆ ಮುಂದೆ ಆಗ್ತದೆ ಅದನ್ನ ಸರಿಪಡಿಸಿ ಕಾಲಾನುಕ್ರಮದಲ್ಲಿ ಮಕ್ಕಳು ಬರೀತಾರೆ. ಬರೆದಾಕ್ಷಣ ಅವರು ಇಮಿಡಿಯೇಟ್ ಆಗಿ ತಕ್ಷಣದಲ್ಲಿ ಬಜರ್ ಒತ್ತಿ ಲೈಟ್ ಆನ್ ಮಾಡ್ಕೊಳ್ಬೇಕು. ಕೊನೆಗೆ ಹತ್ತು ಮಕ್ಕಳಲ್ಲಿ ಯಾವ ಮಗು ಅತಿ ಬೇಗ ಮತ್ತು ಸರಿಯಾದ ಉತ್ತರವನ್ನ ಕೊಡುತ್ತೋ ಆ ಮಗುವಿಗೆ ನಾವು ಹಾಟ್ ಸೀಟಿಗೆ ಆಯ್ಕೆ ಮಾಡಲಾಗುತ್ತೆ. ಈ ಒಂದು ಕಾರ್ಯಕ್ರಮವನ್ನ ನಾವು ದಿನಾಂಕ ಇಪ್ಪತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಅಂತೇಳಿ ಘೋಷಣೆ ಮಾಡಿದ್ವಿ. ಬಟ್ ಇದನ್ನ ಸ್ಥಳವನ್ನ ನಾವು ಇನ್ನೂ ನಮ್ಮ ಕಮಿಟಿಯವರು ಇನ್ನೂ ಈ ಸ್ಥಳವನ್ನ ಎಲ್ಲಿ ಮಾಡಬೇಕಂತ ನಿರ್ಧರಿಸಿಲ್ಲ. ಕ್ಷಣ ಮಾತ್ರದಲ್ಲಿ ನಾವು ಈ ಪರೀಕ್ಷೆ ಮುಗಿದ ನಂತರ ಅದನ್ನ ಅನೌನ್ಸ್ ಮಾಡಲಿದ್ದೇವೆ. ಸೊ ಈ ಪರೀಕ್ಷೆಯಲ್ಲಿ ಮಕ್ಕಳಿಗೆ ಇನ್ನೊಂದು ವಿಶೇಷ ಏನಪ್ಪಾ ಅಂದ್ರೆ, ಸಾವಿರ ಮಕ್ಕಳು ಬರೆದಾದ್ಮೇಲೆ ಎರಡನೇ ರೌಂಡಲ್ಲಿ ಮುಖ್ಯ ಪರೀಕ್ಷೆಯಲ್ಲಿ ಹತ್ತು ಮಕ್ಕಳನ್ನ ನಾವು ಫಾಸ್ಟೆಸ್ಟ್ ಫಿಂಗರ್ ಏನಂತ ಏನು ಆಯ್ಕೆ ಮಾಡ್ತೀವಲ್ಲ, ಆ ಎಲ್ಲ ಹತ್ತು ಮಕ್ಕಳಿಗೆ ಒಂದು ಅತ್ಯಾಕರ್ಷಕವಾದಂಥ ಬಹುಮಾನ ಜೊತೆಗೆ ಒಂದು ಸರ್ಟಿಫಿಕೇಟ್ ಅನ್ನ ಕೊಡ್ತೀವಿ. ಅಂದ್ರೆ ಹತ್ತು ಮಕ್ಕಳು ಕೂಡ ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿದಂಥ ಫಾಸ್ಟೆಸ್ಟ್ ಫಿಂಗರ್. ಇನ್ನು ಫಾಸ್ಟೆಸ್ಟ್ ಫಿಂಗರ್ ಅಲ್ಲಿ ಆಯ್ಕೆಯಾದಂಥ ಪ್ರತಿ ಮಗುವಿಗೆ ಹಾಟ್ ಸೀಟಿನ ಅವಕಾಶವನ್ನ ಕೊಡ್ತೀವಿ. ಇಲ್ಲಿ ಹೆಂಗಿರುತ್ತೆ ಅಂದ್ರೆ, ಈ ಕಾರ್ಯಕ್ರಮ ಇರೋದು ಎರಡು ಗಂಟೆಗಳ ಕಾರ್ಯಕ್ರಮ. ಈ ಎರಡು ಗಂಟೆಗಳ ಕಾರ್ಯಕ್ರಮದಲ್ಲಿ ಒಂದು ಮಗು ಮೊದಲನೇ ಫಾಸ್ಟೆಸ್ಟ್ ಫಿಂಗರ್ ಅಲ್ಲಿ ಅವನು ಅವಕಾಶ ಬಂದ್ಮೇಲೆ ಅವನು ಹಾಟ್ ಸೀಟಿಗೆ ಬರ್ತಾನೆ. ಹಾಟ್ ಸೀಟಲ್ಲಿ ಅವನು ಎಷ್ಟು ಪ್ರಶ್ನೆಗಳಿಗೆ ಉತ್ತರಿಸ್ತಾನೋ ಅದು ಸಮಯವನ್ನ ನಿರ್ಧರಿಸ್ತದೆ. ಅಲ್ಲಿ ಹೆಂಗಿರುತ್ತೆ ಅಂದ್ರೆ, ಪ್ರಶ್ನೆಗಳನ್ನ ಕೇಳ್ತಕ್ಕಂಥ ಸಂದರ್ಭದಲ್ಲಿ ಟೈಮರ್ ಓಡ್ತಾ ಇರುತ್ತೆ. ಟೋಟಲ್ ಕಾರ್ಯಕ್ರಮ ಇರೋದು ಇದು ಎರಡು ಗಂಟೆಗಳ ಅವಧಿ ಕಾರ್ಯಕ್ರಮ. ಇನ್ನ ಒಂದು ಮಗು ಏನಾದರೂ ಐದು ಪ್ರಶ್ನೆಗಳಿಗೆ ಉತ್ತರಿಸಿ ಅಲ್ಲಿಗೆ ನಿಲ್ಲುತ್ತಪ್ಪ ಅಂತಂದ್ರೆ, ಮತ್ತೆ ಎರಡನೆಯ ಹಂತದಲ್ಲಿ ಮತ್ತೆ ಒಂಬತ್ತು ಜನ ಮಕ್ಕಳಿಗೆ ನಾವು ಮತ್ತೆ ಫಾಸ್ಟೆಸ್ಟ್ ಫಿಂಗರ್ ಮಾಡ್ತೀವಿ. ಮತ್ತೆ ಆ ಮಗುವನ್ನ ಮತ್ತೆ ಹಾಟ್ ಸೀಟಿಗೆ ಕರಿತೀವಿ. ಹೀಗೆ ಎರಡು ಗಂಟೆಗಳಲ್ಲಿ ಎಷ್ಟು ಮಕ್ಕಳು ಆಯ್ಕೆ ಆಗ್ತಾರೆ ಆ ಸಮಯವೇ ನಿರ್ಧರಿಸ್ತದೆ. ಇನ್ನು ಎಷ್ಟು ಒಂದು ಮೊದಲನೇ ಮಗು ಏನಾದರೂ ಕೊನೆಯ ಹಂತದಲ್ಲಿ ಏನಾದರೂ ಒಂದು ಲಕ್ಷ ರೂಪಾಯಿವರೆಗೂ ಬಹುಮಾನ ಪಡೆದ್ರು ಕೂಡ ಎರಡನೆಯ ಮಗುವಿಗೆ ಸಮಯಾವಕಾಶ ಇತ್ತು ಅಂದ್ರೆ ಎರಡನೇ ಮಗು ಕೂಡ ನಾವೇನ್ ಮಾಡ್ತೀವಿ, ಇಲ್ಲಿ ಅವಕಾಶವನ್ನ ಕೊಡ್ತೀವಿ. ಒಟ್ಟು ಎರಡು ಗಂಟೆಗಳ ಕಾರ್ಯಕ್ರಮವನ್ನ ಇದನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಸಾಕಷ್ಟು ಪರಿಶ್ರಮ ಪಟ್ಟವರು ಅಂದ್ರೆ ನಮ್ಮ ಲಕ್ಷ್ಮೀಕಾಂತ್ ಮತ್ತು ಶ್ರೀ ಶ್ರೀಕಾಂತ್ ಕುಲಕರ್ಣಿ ಅವರು ಎಲ್ಲ ಶಾಲೆಗಳಿಗೆ ಮಕ್ಕಳಿಗೆ ಸಾಕಷ್ಟು ಮನವರಿಕೆ ಮಾಡಿಕೊಟ್ಟಿದ್ದಾರೆ ಇದ್ರ ಬಗ್ಗೆ. ಆ, ನಿಜವಾಗ್ಲೂ ಇವರು ಎಷ್ಟು ಆ, ಶಿಕ್ಷಣ ಪ್ರೇಮಿಗಳು ಅಂದರೆ, ನಾನು ನಿಮಗೆ ಈಗಾಗಲೇ ಹೇಳಿದೆ, ಕಳೆದ ನಾಲ್ಕು ವರ್ಷಗಳಿಂದ ಇದ್ರ ಪ್ಲಾನ್ ಇತ್ತು. ಈ ಸಾಫ್ಟ್ವೇರನ್ನ ನಾನು ಮಾನಸಿಕವಾಗಿ ಎಷ್ಟು ಅದಕ್ಕೆ ಪರಿಶ್ರಮ ಪಡ್ತಾ ಇದ್ದೀನೋ, ದೈಹಿಕವಾಗಿ ಮತ್ತು ಮಾನಸಿಕವಾಗಿ ನನ್ನ ಈ ಗೆಳೆಯರು ಉದಯ್ ಕುಮಾರ್ ಆಗಲಿ, ಶ್ರೀಕಾಂತ್ ಆಗಲಿ ಸಾಕಷ್ಟು ಪರಿಶ್ರಮ ಪಟ್ಟಿದ್ದಾರೆ. ಇದರಲ್ಲಿ ನಮಗೆ ಯಾವುದೇ ರೀತಿಯ ಲಾಭದ ನಿರೀಕ್ಷೆ ಇಲ್ಲ. ಮಕ್ಕಳಿಗೆ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅನ್ನುವಂಥ ಉದ್ದೇಶಕ್ಕಾಗಿ ನಾವು ಈ ಕಾರ್ಯಕ್ರಮವನ್ನ ಮಾಡೋದಕ್ಕೆ ಮುಂದುವರೆದಿದ್ದೀವಿ. ಮತ್ತೆ ಮುಂದಿನ ದಿನಗಳಲ್ಲಿ ಇದೇನಾದರೂ ಸಕ್ಸಸ್ ಆದರೆ ಮುಂದಿನ ಹಂತದಲ್ಲಿ ನಾವು ಇದ್ರ ಬಗ್ಗೆ ವಿಚಾರ ಕೂಡ ನಡೆಸ್ತಾ ಇದ್ದೀವಿ. ಜೊತೆಗೆ ಆ, ಈ ಒಂದು ಎರಡು ಮಾತಲ್ಲಿ ಕೊನೆಗೆ ಕಾರ್ಯಕ್ರಮದಲ್ಲಿ ಹೇಗೆ ಪ್ರಶ್ನೆ ಇರುತ್ತೆ ಅಂತ ನಾನು ಹೇಳ್ಬಿಡ್ತೀನಿ. ಟೋಟಲಿ ಹಾಟ್ ಸೀಟಿಗೆ ಬಂದಂಥ ಮಗು ಒಂದರಿಂದ ಹದಿನೈದು ಪ್ರಶ್ನೆಗಳಿಗೆ ಉತ್ತರಿಸಬೇಕು. ಮೊದಲನೇ ಹಂತದಿಂದ ಆ, ಅವರಿಗೆ ನಾವು ಪಾಯಿಂಟ್ಸ್ ರೂಪದಲ್ಲಿ, ಡೈರೆಕ್ಟ್ ಹಣ ಅಂತ ಹೇಳಲ್ಲ, ಮಕ್ಕಳಿಗೆ thousand points, two thousand points, three thousand point, ಪ್ರತಿ ಪ್ರತಿಯೊಂದು ಪ್ರಶ್ನೆಗೆ ಒಂದೊಂದು ಸಾವಿರ ಪಾಯಿಂಟ್ಸ್ಗಳ ರೂಪದಲ್ಲಿ ಮಕ್ಕಳಿಗೆ ಅಮೌಂಟ್ ಹೆಚ್ಚಾಗ್ತಾ ಹೋಗ್ತದೆ. ಕೊನೆಗೆ ಐದು ಪ್ರಶ್ನೆ, ಒಂಬತ್ತು ಪ್ರಶ್ನೆಗೆ ಅಲ್ಲಿ ಎರಡು ಲೈಫ್ ಲೈನ್ಗಳಿರುತ್ತೆ. ಮೊದಲನೇ ಐದು ಪ್ರಶ್ನೆಗೆ ಐದು ಸಾವಿರ ಪಾಯಿಂಟ್ಸ್ಗಳನ್ನು ಪಡೆದ್ರೆ ಐದು ಸಾವಿರ ರೂಪಾಯಿಯ ಚೆಕ್ ಹಣವನ್ನು ಅವರಿಗೆ ಅದೇ ಕ್ಷಣ ಮಾತ್ರದಲ್ಲೇ ನೀಡಿಕೊಡ್ತೇವೆ. ಜೊತೆಗೆ ಒಂಬತ್ತನೇ ಪ್ರಶ್ನೆಗೆ ಬಂದಾಗ ಮಗುವಿಗೆ ಇಪ್ಪತ್ತೈದು ಸಾವಿರ ರೂಪಾಯಿವರೆಗೂ ಅವರು ಪಾಯಿಂಟ್ಸ್ಗಳನ್ನು ಗೆದ್ದು ಇಪ್ಪತ್ತೈದು ಸಾವಿರ ರೂಪಾಯಿ ಚೆಕ್ ಹಣವನ್ನು ಅವರು ಪಡಿಬೋದು. ನಂತರ ಅದೇ ಥರದಲ್ಲಿ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದನೇ ಪ್ರಶ್ನೆವರೆಗೆ ಮಗು ಏನಾದರೂ ಕ ಸರಿಯಾದ ಉತ್ತರವನ್ನು ಹೇಳಿದ್ರೆ ಒಂದು ಲಕ್ಷ ಪಾಯಿಂಟ್ಸಿನ ರೀತಿಯಲ್ಲಿ ಅವರಿಗೆ ಒಂದು ಲಕ್ಷ ರೂಪಾಯಿ ನಗದು ಬಹುಮಾನವನ್ನು ಆ ಕ್ಷಣದಲ್ಲಿ ಆ ಮಗುವಿಗೆ ನೀಡುವ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಇನ್ನು ಮಗು ಏನಾದರೂ ಉತ್ತರ ಹೇಳುವ ಸಂದರ್ಭದಲ್ಲಿ ಸಂಕಷ್ಟದಲ್ಲಿ ತೊಡಗಿದ್ರೆ, ಉತ್ತರ ಗೊಂದಲದಲ್ಲಿ ಆದರೆ ಅವರಿಗೆ ಬಳಸ್ಕೊಳ್ಳೋದಕ್ಕೆ ಮೂರು ಲೈಫ್ ಲೈನ್ಗಳನ್ನು ಕೂಡ ಈಗಾಗಲೇ ನಾವು ವ್ಯವಸ್ಥೆ ಮಾಡಿದ್ದೀವಿ. ಆ, ಮೊದಲನೇದು ಫಿಫ್ಟಿ ಫಿಫ್ಟಿ, ಆಡಿಯನ್ಸ್ ಫೋನ್ ಮತ್ತು ಫೋನ್ ಆಫ್ ಫ್ರೆಂಡ್. ಅದನ್ನ ಆ ಮಕ್ಕಳು ಹತ್ತು ಸೆಲೆಕ್ಟ್ ಆದಂಥ ಮಕ್ಕಳಿಗೆ ನಾವು ಒಂದು ಎರಡರಿಂದ ಮೂರು ದಿನಗಳವರೆಗೆ ಟ್ರೈನಿಂಗ್ ಕೂಡ ಕೊಡ್ತೀವಿ. ಹೇಗೆ ಹಾಟ್ ಸೀಟಲ್ಲಿ ಹೇಗೆ ನಾವು ಆ, ಅದರ ಪಾರ್ಟಿಸಿಪೇಟ್ ಮಾಡಬೇಕು, ನಾವು ಯಾವ ಥರ ಉತ್ತರಗಳನ್ನು ಹೇಳಿಕೊಡ್ಬೇಕು ಅನ್ನೋಂಥ ಕೂಡ ಮಾಹಿತಿಯನ್ನು ಅವರಿಗೆ ಮುಂದಿನ ದಿನಗಳಲ್ಲಿ ಹೇಳಿಕೊಡುತ್ತೆ. ಸೊ ಈ ಕಾರ್ಯಕ್ರಮ ಬಹಳ ಅತ್ಯದ್ಭುತವಾಗಿರುತ್ತೆ. ದಯವಿಟ್ಟು ಎಲ್ಲ ಪ್ರೇಕ್ಷಕರಲ್ಲಿ ವಿನಂತಿ, ನಮ್ಮ ಎಲ್ಲ ಟೀಮಿನ ಬಳಗದಿಂದ ವಿನಂತಿ ಏನಂದ್ರೆ, ಎಲ್ಲರೂ ಇದನ್ನು ವೀ- ವೀಕ್ಷಿಸ್ರಿ. ನಮಗೆ ಮ್, ಉದ್ದೇಶ ಒಂದೇ, ಮಕ್ಕಳು ಒಂದು ಒಳ್ಳೆಯ ರೀತಿಯಲ್ಲಿ ಆ, ಸ್ಪರ್ಧಾತ್ಮಕ ಜಗತ್ತಿನಿಂದ ನಮ್ಮ ಭಾಗದ ಜನ ಎಲ್ಲ ಮಕ್ಕಳು ಸಾಕಷ್ಟು ವಿದ್ಯಾವಂತರಿದ್ದಾರೆ, ಸಾಕಷ್ಟು ಜ್ಞಾನವಂತರಿದ್ದಾರೆ. ಅವಕಾಶಗಳು ಮಹಾಪೂರವೇ ಕಡಿಮೆ ಆಗ್ತಾ ಇದೆ. ಈ ಮೊನ್ನೆ ಮೊನ್ನೆ ತಾನೇ ನಾವು ಹೈದರಾಬಾದ್ ಕರ್ನಾಟಕದ ಭಾಗ ಅಂತೇಳಿ ಕಲ್ಯಾಣ ಕರ್ನಾಟಕವನ್ನ ನಾವು ನೋಡ್ತಾ ಇದ್ದೀವಿ. ಈ ಭಾಗದ ಮಕ್ಕಳಿಗೆ ಕೂಡ ಒಂದು ಒಳ್ಳೆಯ ಅವಕಾಶ ಸಿಗಲಿ ಅನ್ನೋ ಉದ್ದೇಶ ಕಾರಣ ಮಾತ್ರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಆ, ತಮ್ಮೆಲ್ಲ ಪ್ರೋತ್ಸಾಹ ಮತ್ತೆ ಅವಕಾಶವನ್ನು ಮಾಡಿಕೊಟ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಕಾರ್ಯಕ್ರಮವನ್ನು ಇನ್ನೂ ಯಶಸ್ವಿಯಾಗಿಗೊಳಿಸ್ತೀವಿ ಅಂತೇಳಿ ತಮ್ಮಲ್ಲಿ ಶುಭವನ್ನು ಕೋರ್ತೀನಿ. ನನ್ನ ಗೆಳೆಯರು ಒಂದೆರಡು ಮಾತಾಡ್ತಾರೆ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ಲಕ್ಷ್ಮೀಕಾಂತ್ ಯಾದವ್ ಅಂತಂದು. ನಮ್ಮ ಗೆಳೆಯರಾದಂಥ ಗುರುರಾಜ್ ಕುಲಕರ್ಣಿ ಅವರು, ಶ್ರೀಕಾಂತ್ ಕುಲಕರ್ಣಿ ಅವರು ಮತ್ತು ಉದಯ್ ಕುಮಾರ್ ಕುಲಕರ್ಣಿ. ನಾವು ಹಟ್ಟಿ ಚಿನ್ನದ ಗಣಿಯಲ್ಲಿ ಒಂದು ಅತ್ಯುನ್ನತ ಒಂದು ಪ್ರೋಗ್ರಾಮನ್ನು ಮಾಡಬೇಕಂತಂದು ಆಚರಣೆ ಯೋ ಯೋಚನೆದಲ್ಲಿದ್ದೀವಿ. ಆ ಟೈಮಿಗೆ ನಮ್ಗೆ ಉಳಿದದ್ದೇ ನಮ್ಮ ಜನಪ್ರಿಯ ಕೋಟ್ಯಾಧಿಪತಿ, ಕನ್ನಡದ ಕೋಟ್ಯಾಧಿಪತಿ ಮಾದರಿಯಲ್ಲಿ ನಾವು ಒಂದು ಏನಾದರೂ ಮಾಡೋಣ ಅಂತಂದು ಕೇಸಿ ಈ ಚಿನ್ನದ ನಾಡಿನ ಲಕ್ಷಾಧಿಪತಿ ಅಂತಂದು ಒಂದು ಪ್ರೋಗ್ರಾಮ್ನ ಕಾನ್ಸೆಪ್ಟನ್ನು ನಾವು ಸುಮಾರು ನಾಲ್ಕು ವರ್ಷದಿಂದ ಈ ಪ್ರಯತ್ನದಲ್ಲಿದ್ದೀವಿ. ಇದನ್ನು ನಮ್ಮ ಗುರುಗಳು ಅಥವಾ ನಮ್ಮ ಗುರುರಾಜ್ ಅವರು ಈಗಾಗಲೇ ಅವರು ಒಂದು ಇನ್ಸ್ಟಿಟ್ಯೂಟ್ ನಡೆಸ್ತಾ ಇದ್ದಾರೆ. ಆ ಇನ್ಸ್ಟಿಟ್ಯೂಟ್ನಲ್ಲಿ ಒಂದು ಪ್ರಥಮ ಪ್ರಯತ್ನ ಅಂತಂದು ಸಣ್ಣ ಮಕ್ಕಳಿಗೆ ಮಾಡಿದರು. ಅದನ್ನು ನಾವು ಸುಮಾರು ವರ್ಷದಿಂದ ನೋಡ್ತಾ ಇದ್ವಿ. ನೋಡತ್ನಾಗ ನಮಗೊಂದು ಆಸೆ ಆಯಿತು, ಏನು ಮಾಡೋಣ ಅಂತಂದು. ನಾವೆಲ್ಲರೂ ನಾನ್ ಎಜುಕೇಷ್ನಲ್ ಫೀಲ್ಡ್ನಲ್ಲಿಂದ ಬಂದವರು, ಯಾರೂ ಎಜುಕೇಷ್ನಲ್ ಫೀಲ್ಡ್ ಅಲ್ಲ. ನಾವೆಲ್ಲರೂ ಎಲ್ಲ ಹಟ್ಟಿ ಚಿನ್ನದ ಗಣಿ ಎಂಪ್ಲಾಯೀಸು. ಆಮೇಲೆ ನಾವೆಲ್ಲರೂ ಊಟಿ ಚಿನ್ನದ ಗಣಿಯಲ್ಲಿ ಈ ಸದ್ಯ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ನಮಗೂ ಅನ್ನಿಸ್ತು, ಈ ಥರ ಒಂದು ಪ್ರೋಗ್ರಾಮ್ ನಾವ್ಯಾಕೆ ಈ ವಿದ್ಯಾರ್ಥಿಗಳಿಗೆ ಕೊಡಬಾರ್ದು ಅಂತಂದು ನಮ್ಮ ಆಲೋಚನೆ ಬಂದಾಗ ನಾವು ಗುರುರಾಜ್ ಸರ್ಗೆ ಕಾಂಟ್ಯಾಕ್ಟ್ ಮಾಡಿದ್ವಿ. ಸರ್, ಈ ಥರ ಹಿಂಗೆ ನಮಗೊಂದು ಆಸೆ ಇದೆ, ಈ ಥರ ಮಾಡಬೇಕು ಅಂತ. ಆಗ ಗುರುರಾಜ್ ಸರ್ ಓಕೆ ಮಾಡೋಣ ತಗೋರಿ, ಆದರೆ ಇದಕ್ಕೆ ಭಾಳ ಎಕ್ಸ್ಪೆಂಡಿಚರ್ ಆಗ್ತದೆ, ಏನು ಮಾಡ್ತೀರಿ ಅಂತಂದರು. ಪರವಾಗಿಲ್ಲ ಸರ್, ಎಕ್ಸ್ಪೆಂಡಿಚರ್ ಅದ್ರ ಮುಖ್ಯ ಅಲ್ಲ, ನಾವು ಒಂದು ಕಾರ್ಯಕ್ರಮ ಕೊಟ್ಟ ಮೇಲೆ ಅದು ಒಂದು ಉದ್ದೇಶ, ಒಳ್ಳೆಯ ಉದ್ದೇಶ ಇರಬೇಕು. ಅದಕ್ಕೆ ಅದರದ್ದು ಖರ್ಚು ಗಿರ್ಚು ಅದೆಲ್ಲ ನೋಡೋದು ಬೇಡ. ಫಸ್ಟ್ ನಾವು ಸ್ಟಾರ್ಟ್ ಮಾಡೋಣ, ಒಂದು ಹೆಜ್ಜೆ ಇಡೋಣ. ನಮ್ಮ ಈ ಒಂದು ಹೈದರಾಬಾದ್ ಕರ್ನಾಟಕದಲ್ಲಿ ಯಾರು ಮಾಡಿಲ್ಲ ಈ ಒಂದು ಕಾನ್ಸೆಪ್ಟನ್ನು ಅಂತಂದು ಅಂದಾಗ, ಸರಿ ಆಯ್ತು ತೊಗೊಳ್ರಿ, ನಿಮ್ಮ ಇಷ್ಟ, ನೀವು ಮಾಡಮ್ಮ ಅಂತಂದ್ರೆ ಎಲ್ಲರೂ ಕೂಡಿ ಮಾಡೋಣ ಅಂತಂದು ನಾವೊಂದು ಟೀಮ್ ಸೆಟ್ ಮಾಡಿದ್ವಿ. ಸುಮಾರು ಒಂದು ಹತ್ತರಿಂದ ಹದಿನೈದು ಜನ ಈ ಟೀಮ್ನಲ್ಲಿದ್ದೀವಿ. ಪ್ರತಿಯೊಬ್ಬರು ಒಂದೊಂದು ಕೆಲಸವನ್ನು ವಹಿಸ್ಕೊಂಡಿದ್ದೀವಿ. ಈಗಾಗಲೇ ನಾವು ಮತ್ತು ಶ್ರೀಕಾಂತ್ ಅವರು ಸಂಪೂರ್ಣ ಈ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಒಪ್ಕೊಂಡಿದ್ವಿ. ಆಮೇಲೆ ಈ ಕಾರ್ಯಕ್ರಮವನ್ನು ನಾವು ಈಗಾಗಲೇ ಎಲ್ಲ ತಾಲೂಕಾದ್ಯಂತ ಪ್ರಚಾರ ಮಾಡಿದ್ವಿ, ಎಲ್ಲ ಶಾಲೆ ಶಾಲೆಗಳಲ್ಲಿ ಪ್ರಚಾರ ಮಾಡಿದ್ವಿ. ಈ ನಾವು ನಿಜವಾಗ್ಲೂ ಹೇಳಬೇಕಂತಂದರೆ, ನಾವು ಈ ಇವತ್ತಿನ ದಿವಸ ನಾವು ಪ್ರತಿಯೊಬ್ಬ ಗುರುಗಳಿಗೂ ನಾನು ನನ್ನ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ ಬಯಸ್ತೀನಿ. ಯಾಕಪ್ಪ ಅಂತಂದರೆ, ನಾವು ಯಾವ ಸ್ಕೂಲಿಗೆ ಹೋದಿವಿ ಅಂತಂದರೆ ಯಾರೂ ಇದ್ರ ಬಗ್ಗೆ ನೆಗೆಟಿವ್ ಆಗಿ ಮಾತಾಡಿಲ್ಲ. ಸರ್, ಇಂಥ ಒಳ್ಳೆಯ ಕಾರ್ಯಕ್ರಮ ಮಾಡ್ತಾಯಿದ್ರಿ, ಮೊದಲು ಮಕ್ಕಳಿಗೆ ಹೇಳ್ರಿ ಸರ್, ನೀವು ಹೇಳ್ರಿ, ಇದನ್ನು ಉಪಯೋಗಿಸ್ಕೊಳ್ಳಿ ಮಕ್ಕಳು, ಇಂಥ ಪ್ರೋಗ್ರಾಮ್ ಯಾರೂ ಮಾಡಿಲ್ಲ, ಇದೊಂದು ಒಳ್ಳೆಯ ಅವಕಾಶ ಇದೆ ಅಂತಂದು ಪ್ರತಿಯೊಬ್ಬ ಟೀಚರ್ಸು, ಪ್ರತಿಯೊಬ್ಬ ಪೇರೆಂಟ್ಸು ವಾಲಂಟ್ರಿಯಾಗಿ ಬಂದಿದ್ದಾರೆ ಸರ್ ಈ ಪ್ರೋಗ್ರಾಮಿಗೆ. ಪ್ರತಿಯೊಬ್ಬ ಟೀಚರ್ಸು ಟೀಚರ್ಸ್ ಅಡ್ವೈಸ್ ಮಾಡಿದ್ದಾರೆ, ಪೇರೆಂಟ್ಸು ವಾಲಂಟ್ರಿಯಾಗಿ ತಮ್ಮ ಮಕ್ಕಳನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಇದು ಗೌರ್ಮೆಂಟ್ದು ಪ್ರೋಗ್ರಾಮ್ ಅಲ್ಲ, ಒಂದು ಪ್ರೈವೇಟ್ ಪ್ರೋಗ್ರಾಮ್. ಆದ್ರೂ ಪ್ರತಿಯೊಬ್ಬ ಪೇರೆಂಟ್ಸು ತಮ್ಮ ಸ್ವ ಇಚ್ಛೆದಿಂದ ಈ ಮಕ್ ಮಕ್ಕಳಿಗೆ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಹೆಂಗೆ ಅಂತ ಗೊತ್ತಾಗಲಿ ನಮ್ಮ ಭಾಗದಾಗ. ಯಾಕಂದರೆ ಈಗ ಆಲ್ರೆಡಿ ಸುಮಾರು ಜನ ಹೇಳ್ತಾರೆ ಉತ್ತರ ಕರ್ನಾಟಕ ಭಾಗ ಭಾಳ ಹಿಂದುಳಿದಿದೆ, ಕರ್ನಾಟಕ ಹೈದರಾಬಾದ್ ಕರ್ನಾಟಕ ಹಿಂದುಳಿದಿದೆ. ನಾವು ಹೇಳ್ತೀವಿ ಹೈದರಾಬಾದ್ ಕರ್ನಾಟಕ ಹಿಂದುಳಿದಿಲ್ಲ. ಯಾವ ಕಾರಣಕ್ಕೆ ಹಿಂದುಳಿದಿಲ್ಲ? ನಮ್ಗೆ ಸವಲತ್ತುಗಳ ಒಂದು ಅವಕಾಶಗಳು ಸಿಗ್ತಾ ಇಲ್ಲ ಅಷ್ಟೇ.
ಅವಕಾಶ
ಆ ಕಾರಣಕ್ಕಾಗಿ ನಾವು ಒಂದು ಸವಲತ್ತು ಮಾಡಿಕೊಡೋಣ, ನಮ್ಮಲ್ಲಿಂದ ಇನ್ನೊಬ್ರು ಯಾರಾದರೂ ಸ್ಟಾರ್ಟ್ ಮಾಡ್ತಾರೆ ಈ ಥರ ಒಂದು ಒಳ್ಳೆಯ ಕಾರ್ಯಗಳನ್ನು ಸ್ಟಾರ್ಟ್ ಮಾಡಲಿ ಅಂತ ಒಂದು ಉದ್ದೇ ಉದ್ದೇಶಕ್ಕೆ ಇದರಲ್ಲಿ ಯಾವ ಒಂದು ದುರುದ್ದೇಶ ಇಲ್ಲ. ಈ ಒಂದು ಯಾವುದೇ ಪರೀಕ್ಷೆ ಆಗಲಿ ಒಂದು ಪಾರದರ್ಶಕವಾಗಿ ಮಾಡ್ಬೇಕಂತಂದು ನಾವು ಇದರಲ್ಲಿ ಓ ಎಮ್ ಆರ್ ಶೀಟ್ ಅಂತಂದು ಯೂಸ್ ಮಾಡ್ತಾಯಿದ್ವಿ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಏನು O M R sheet use ಮಾಡ್ತಾರೆ, ಆ ಓ ಎಮ್ ಆರ್ ಶೀಟನ್ನೇ ನಾವು ಈ ಒಂದು ಕಾಂಪಿಟೇಷನಲ್ಲಿ ಯೂಸ್ ಮಾಡ್ತಾಯಿದ್ದೀವಿ. ತದನಂತರ ಈ ಒಂದು ಕಾರ್ಯಕ್ರಮಕ್ಕೆ ನಿಜವಾಗ್ಲೂ ನಾನು ಮಕ್ಕಳಿಗೆ ಮತ್ತು ಅವರ ತಂದೆ ತಾಯಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಶಿಕ್ಷಕರುಗಳಿಗೆ, ಮೇನ್ ಶಿಕ್ಷಕರು, ಈ ಶಿಕ್ಷಕರುಗಳು ಪ್ರತಿಯೊಂದು ಸ್ಕೂಲಲ್ಲಿ ಅವಕಾಶ ಮಾಡಿಕೊಟ್ರು ನಮಗೆ. ಹೇಳ್ರಿ ಸರ್, ಈ ಥರ ಒಳ್ಳೆ ಕಾರ್ಯಕ್ರಮ ಮಾಡ್ತಾಯಿದ್ರಿ, ಚೆನ್ನಾಗಿ ಮಾಡ್ತಾಯಿದ್ರಿ ಅಂತಂದು ನಮ್ಗೆ ಭಾಳಷ್ಟು ಪ್ರ ಸುಮಾರು ಒಂದು ತಿಂಗಳಿಂದ ನಾವು ಪ್ರಚಾರಕ್ಕೆ ಹೋಗ್ತಾಯಿದ್ವಿ. ಎಲ್ಲ ಶಿಕ್ಷಕರು ನಮ್ಗೆ ಭಾಳ ಸಹಕಾರ ಕೊಟ್ಟರು. ಸಹಕಾರ ಕೊಟ್ಟ ಸಲಕ್ಕೆ ಇವತ್ತು ಒಂದು ಹಂತಕ್ಕೆ ಬಂದಿದ್ದೀವಿ ನಾವು. ಇದನ್ನು ಸ ಮುಂದಿನ ತಿಂಗಳೇ, ಅಂದರೆ ಈಗ ನಾವು ಆಡಿಷನ್ ಥರ, ಈಗಾಗಲೇ ಗುರುರಾಜ್ ಸರ್ ಹೇಳಿದರು, ಆಡಿಷನ್ ಥರ ಪ್ರವೇಶ ಪರೀಕ್ಷೆ ಮತ್ತು ಮುಖ್ಯ ಪರೀಕ್ಷೆಗಳನ್ನು ಮಾಡ್ತೀವಿ. ಈಗ ಯಾಕೆ ಟಿ ವಿಯಲ್ಲಿ ಆಡಿಷನ್ ಅಂತ ಮಾಡ್ತಾರೆ, ನಾವು ಪ ಮುಖ್ಯ ಪರೀಕ್ಷೆ ಮತ್ತು ಪ್ರವೇಶ ಪರೀಕ್ಷೆ ಅಂತ ಮಾಡ್ತೀವಿ. ತದನಂತರ ಮುಂದಿನ ತಿಂಗಳ ಸೊ ಇಪ್ಪತ್ತನೇ ತಾರೀಕು ಇಪ್ಪತ್ತು ಹತ್ತು ಇಪ್ಪತ್ತು ಇಪ್ಪತ್ನಾಲ್ಕಕ್ಕೆ ಒಂದು ಅದ್ಧೂರಿಯಾದ ಪ್ರೋಗ್ರಾಮನ್ನ ಸೆಟ್ ಮಾಡಿದ್ದೀವಿ. ಆ ಪ್ರೋಗ್ರಾಮ್ ಮುಖಾಂತರ ನಾವು ಇದೆಲ್ಲ ಡಿಸ್ಪ್ಲೇ ಮಾಡ್ಬೇಕಂತಂದು ನಮ್ಮ ಅನಿಸಿಕೆ ಇದೆ. ಅದಕ್ಕೆ ಈ ಒಂದು ನಮ್ಮ ಆರ್ ಟಿ ವಿ ಮುಖಾಂತರ ತಮ್ಮೆಲ್ಲರಿಗೂ ತಿಳಿಸೋದಷ್ಟೇ, ದಯಮಾಡಿ ಇಂಥ ಪ್ರೋಗ್ರಾಮಿಗೆ ಎಲ್ಲರೂ ಸಹಕಾರ ಮಾಡಿರಿ. ಒಂದು ಒಳ್ಳೆಯ ಪ್ರೋಗ್ರಾಮು, ಯಾವ ಒಂದು ದುರುದ್ದೇಶ ಇಲ್ಲ ಇದರಲ್ಲಿ. ಇಷ್ಟು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶ್ರೀಕಾಂತ್ ಕುಲಕರ್ಣಿ ಅಂತಂದು. ಇವಾಗಲೇ ಹೇಳ್ದಂಗೆ ನನ್ನ ಗೆಳೆಯರು ಲಕ್ಷ್ಮೀಕಾಂತ್ ಸರು, ಗುರುರಾಜ್ ಕುಲಕರ್ಣಿ ಅವರು, ಉದಯ್ ಕುಮಾರ್ ಅಂತಂದು. ಇದೊಂದು ಪ್ರೋಗ್ರಾಮು, ಪ್ರೋಗ್ರಾಮ್ ಹೆಸರು ಚಿನ್ನದ ನಾಡಿನ ಲಕ್ಷಾಧಿಪತಿ ಅಂತಂದು. ಇದರಲ್ಲಿ ತುಂಬ ಹುಡುಗರು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಆಲ್ರೆಡಿ. ಇದು ಪಾರ್ಟಿಸಿಪೇಟ್ ಮಾಡೋಂಥ ಎಲ್ಲ ಹುಡುಗರಿಗೂ ಆಲ್ the best ಹೇಳ್ತೀನಿ. ಆಮೇಲೆ ಇದರಿಂದ ನಾನು ನಮ್ಮ ಜನತೆ, ಚಿನ್ನದ ನಾಡಿನ ಜನತೆಗಳ ಜನತೆಗೆ, ಆಮೇಲೆ ಪೊಲೀಸ್ ಸ್ಟೇಷನ್ ಪೊಲೀಸರಿಗೆ, ಆಮೇಲೆ news channels, R T V sir ಸರ್ಸ್ಗಳಿಗೆ ಎಲ್ರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀನಿ. ಸಪೋರ್ಟ್ ಮಾಡ್ತಿದ್ದಾರೆ ಎಲ್ಲರೂ. Thank you so much.
ಚಿನ್ನದ
ಚಿನ್ನದ ನಾಡಿನ ಲಕ್ಷಾಧಿಪತಿಗೆ
ಲಕ್ಷಾಧಿಪತಿಗೆ ಬನ್ನಿ,
ಭಾಗವಹಿಸಿ
ಬಾ ಬನ್ನಿ, ಭಾಗವಹಿಸಿ, ಯಶಸ್ವಿಗೊಳಿಸಿ.
ಭಾಗವಹಿಸಿ, ಯಶಸ್ವಿಗೊಳಿಸಿ.
ಧನ್ಯವಾದಗಳು.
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 Rtv Kannada ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.